ಪಂಜಾಬ್ ಕಿಂಗ್ಸ್ ಹ್ಯಾಟ್ರಿಕ್ ಗೆಲುವಿನ ಆಸೆ ಕಮರಿ ಹೋಯಿತು. ತವರಿನ ಅಭಿಮಾನಿಗಳ ಸಮ್ಮುಖದಲ್ಲೇ ಅಬ್ಬರದ ಪ್ರದರ್ಶನವನ್ನ ಕೊಟ್ಟು ಫ್ಯಾನ್ಸ್ಗೆ ಖುಷಿ ಕೊಡುವ ಶ್ರೇಯಸ್ ಅಯ್ಯರ್ ಅವರ ಪ್ಲಾನ್ ಉಲ್ಟಾ ಹೊಡಿತು. ರಾಜಸ್ಥಾನ್ ರಾಯಲ್ಸ್ ಸ್ಥಿರ ಆಟದ ಪ್ರದರ್ಶನ ಕೊಟ್ಟು ಪ್ರಸಕ್ತ ಐಪಿಎಲ್ನಲ್ಲಿ ಸತತ ಎರಡನೇ ಗೆಲುವನ್ನ ದಾಖಲಿಸಿದೆ. ಈ ಗೆಲುವು ರಾಜಸ್ಥಾನ್ ರಾಯಲ್ಸ್ ಆಟಗಾರರ ಜೋಶನ್ನ ಜಾಸ್ತಿ ಮಾಡಿದೆ. ಈ ಪಂದ್ಯದಲ್ಲಿ ಅನೇಕ ತಿರುವುಗಳು ಕಂಡುಬಂದ್ವು. ಆದರೆ ಪಂದ್ಯಕ್ಕೆ ನಿಜವಾದ ತಿರುವು ಕೊಟ್ಟಿದ್ದು ಯಾವ ಪ್ಲೇಯರ್ ಗೊತ್ತಾ? ಟಾಸ್ ಸೋತ್ರು ಧೃತಿಗೆಡದೆ ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ ಸವಾಲಿನ ಮೊತ್ತ ಕಲೆ ಹಾಕ್ತು. ಈ ಮೊತ್ತವನ್ನ ಸೇರಿಸೋದಕ್ಕೆ ಆರಂಭಿಕ Yashasvi Jaiswal ಹಾಗೂ ಸಂಜು ಸ್ಯಾಮ್ಸನ್ ಉತ್ತಮ ಬುನಾದಿ ಹಾಕೊಟ್ರು. ಜೈಸ್ವಾಲ್ 67 ರನ್, Riyan Parag 43 ರನ್ಗಳ ನೆರವಿನಿಂದ ರಾಜಸ್ಥಾನ 205 ರನ್ಗಳನ್ನು ಗಳಿಸಿ ಕೇವಲ 4 ವಿಕೆಟ್ ಕಳೆದುಕೊಳ್ತು. ಈ ಬೃಹತ್ ಮೊತ್ತವನ್ನ ಚೇಸ್ ಮಾಡೋದಕ್ಕೆ ಹೊರಟ ಪಂಜಾಬ್ ತಂಡಕ್ಕೆ ಆರಂಭದಲ್ಲೇ ಶಾಕ್ ಎದುರಾಯಿತು. ಪಂಜಾಬ್ ಇನ್ನಿಂಗ್ಸ್ ನ ಆರಂಭಿಸುವ ಹೊಣೆಯನ್ನ ಹೊತ್ಕೊಂಡ ಪ್ರಿಯಾಂಶ್ ಆರ್ಯ Jofra Archer ತೋಡಿದ ಖೆಡ್ಡಾಗೆ ಬಲಿಯಾದ್ರು. ಇವರ ವಿಕೆಟ್ ಸಿಕ್ಕಿದ ಮೇಲೆ ಮೈದಾನಕ್ಕೆ ಬಂದ ಲೀಗ್ನಲ್ಲಿ ಭರ್ಜರಿ ಪ್ರದರ್ಶನ ಕೊಡ್ತಾ ಇರೋ ಶ್ರೇಯಸ್ ಅಯ್ಯರ್ 2 ಬೌಂಡ್ರಿ ಬಾರಿಸಿ ಭರವಸೆ ಮೂಡಿಸಿದ್ರು. ಆದ್ರೆ ಅವರು ಕೂಡ ಔಟ್ ಆಗ್ಬಿಟ್ರು. ಪಂಜಾಬ್ ತಂಡಕ್ಕೆ ಮಧ್ಯಮ ಕ್ರಮಾಂಕದಲ್ಲಿ Glenn Maxwell ಹಾಗೆ Nehal Vadhera ಆಧಾರ ಆಗ್ತಾರೆ. ಈ ಜೋಡಿ 52 ಎಸೆತಗಳಲ್ಲೇ 88 ರನ್ ಸೇರಿಸುತ್ತೆ. ಆದ್ರೆ ಈ ಜೋಡಿ ತಂಡವನ್ನ ಗೆಲುವಿನ ದಡಕ್ಕೆ ಕೊಂಡೊಯ್ಯುವಲ್ಲಿ ಸಾಧ್ಯ ಆಗ್ಲಿಲ್ಲ. Glenn Maxwell ಗೆ ಮಹೇಶ್ ತೀಕ್ಷ್ಣ ಪೆವಿಲಿಯನ್ ಹಾದಿ ತೋರಿಸ್ತಾರೆ. ಇವರು ಔಟ್ ಆದ ತಕ್ಷಣವೇ ನೆಕ್ಸ್ಟ್ ಎಸೆತದಲ್ಲಿ Nehal Vadhera ಕೂಡ ಔಟ್ ಆಗ್ತಾರೆ. 62 ರನ್ ಗಳಿಸಿ ಹಸರಂಗಾಗೆ ವಿಕೆಟ್ ಒಪ್ಪಿಸಿದ್ರು. ಈ ಎಲ್ಲಾ ಅಂಶಗಳನ್ನ ನೋಡಿದ್ರೆ ಪಂಜಾಬ್ ಸೋಲಿಗೆ ಇದೇ ಮುಖ್ಯ ಕಾರಣ ಅಂತ ಅನ್ಸುತ್ತೆ. ಈ 2 ವಿಕೆಟ್. ಎಸ್, ಪಂಜಾಬ್ ಕಿಂಗ್ಸ್ ತಂಡದ ಭರವಸೆ ಆಟಗಾರರನ್ನ ಪೆವಿಲಿಯನ್ ಗಟ್ಟುವಲ್ಲಿ ಸಂದೀಪ್ ಶರ್ಮಾ, ಮಹೇಶ್ ತೀಕ್ಷ್ಣ ಸಫಲರಾದ್ರು. ಆದರೆ ಮೊದಲ ಓವರ್ನಲ್ಲೇ 2 ವಿಕೆಟ್ ಪಡೆದ Jofra Archer ಆರಂಭದಲ್ಲೇ ರಾಜಸ್ಥಾನ ಮೇಲುಗೈ ಸಾಧಿಸೋದಕ್ಕೆ ನೆರವು ಮಾಡಿದ್ರು. ಇವರು ತಮ್ಮ ಡೆತ್ ಓವರ್ನಲ್ಲಿ ಅರ್ಷ್ದೀಪ್ ಸಿಂಗ್ ಅವರ ವಿಕೆಟ್ ಕೂಡ ಪಡೆದ್ರು. ಆದರೆ ಮೊದಲ ಓವರ್ನಲ್ಲಿ 2 ವಿಕೆಟ್ ಪಡೆದಿದ್ದು ರಾಯಲ್ಸ್ಗೆ ಗೆಲುವಿನ ಪ್ರಮುಖ ಕಾರಣ ಅಂತ ಹೇಳ್ಬೋದು.